Lawyer Jagadish ಈ ಹೆಸರು ಕರ್ನಾಟಕದಲ್ಲಿ ಈಗ ಚಿರಪರಿಚಿತವಾಗಿರುವಂತಹ ಪ್ರಮುಖವಾದ ಹೆಸರು. ಅದರಲ್ಲೂ ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಈ ಲಾಯರ್ ಜಗದೀಶ್ ಭಾಗಿಯಾಗಿ ಬಂದ ಮೇಲಂತೂ ಅವರು ಬಿಗ್ ಬಾಸ್ ಲಾ ಜಗದೀಶ್ ಅಂತಾನೆ ಫೇಮಸ್ ಆಗಿಬಿಟ್ಟಿದ್ದಾರೆ. ಪ್ರತಿಯೊಂದು ವಿಚಾರದಲ್ಲೂ ತುಂಬಾ ಸದ್ದು ಮಾಡ್ತಾರೆ. ಏನೇ ರಾಜಕೀಯ ಬೆಳವಣಿಗೆಗಳು ನಡೆದರೂ ಕರ್ನಾಟಕದಲ್ಲಿ ಆ ವಿಚಾರವಾಗಿ ತಕ್ಷಣವೇ ಪ್ರತಿಕ್ರಿಯೆಯನ್ನು ಕೊಟ್ಟು ಯಾವಾಗಲೂ ಸಾರ್ವಜನಿಕರ ಜೊತೆಯಲ್ಲೇ ಸಂಪರ್ಕ ಹೊಂದಿರುವಂತಹ ಲಾಯರ್ ಜಗದೀಶ್ ಈಗ ಮತ್ತೊಮ್ಮೆ ಸುದ್ದಿ ಆಗ್ತಾ ಇದ್ದಾರೆ. ಇವರು ಮಾಡಿರುವಂತಹ ಒಂದು ವಿಡಿಯೋ ಸಖತ್ ವೈರಲ್ ಆಗಿಬಿಟ್ಟಿದೆ. ಸಾಮಾಜಿಕ ಜಾಲತಾಣದಲ್ಲಿ ಇವರ ವಿಡಿಯೋ ಅಂತೂ ಸಖತ್ ಟ್ರೋಲ್ ಆಗ್ತಾ ಇದೆ. ಅವರು ಮಾಡಿರುವಂತಹ ಲೇಟೆಸ್ಟ್ ವಿಡಿಯೋ ಏನಂದರೆ, ತಮಿಳುನಾಡಿನ ಬಿ ಜೆ ಪಿ ನಾಯಕ, ತಮಿಳುನಾಡಿನ ಬಿ ಜೆ ಪಿ ಅಧ್ಯಕ್ಷರಾಗಿರುವಂತಹ ಅಣ್ಣಾಮಲೈಯವರ ಅನುಕರಣೆ. ಅಣ್ಣಾಮಲೈ ಅವರು ಈಗ ಒಂದು ನಾಲ್ಕು ದಿನಗಳ ಹಿಂದೆ ತಮಿಳುನಾಡು ಸರ್ಕಾರದ ವಿರುದ್ಧ ಗುಟ್ರನ್ನು ಹಾಕ್ತಾ, ತಮಿಳುನಾಡಿನ ಸ್ಟಾಲಿನ್ ಸರ್ಕಾರ ಜನಗಳ ವಿಶ್ವಾಸವನ್ನು ಕಳೆದುಕೊಂಡ್ಬಿಟ್ಟಿದೆ, ಮಹಿಳೆಯರಿಗೆ ಈ ಸರ್ಕಾರದಲ್ಲಿ ಉಳಿಗಾಲ ಇಲ್ಲ, ಮಹಿಳೆಯರ ಮೇಲೆ ನಿರಂತರ ದೌರ್ಜನ್ಯ ನಡೀತಾ ಇದೆ, ಅದನ್ನು ಖಂಡಿಸಿ ನಾನಿವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದೀನಿ ಮತ್ತು ಸ್ಟಾಲಿನ್ ಸರ್ಕಾರವನ್ನು ಕಿತ್ತೊಗೆಯೋವರೆಗೂ ನಾನು ಚಪ್ಪಲಿ ಹಾಕೋದಿಲ್ಲ, ಶೂ ಧರಿಸೋದಿಲ್ಲ, ನಾನೀಗ ನನ್ನ ಮೈಗೆ ಚಾಟಿನಲ್ಲಿ ಹೊಡ್ಕೋತಾ ಇದ್ದೀನಿ, ಇದು ನಾನು ಸರ್ಕಾರದ ವಿರುದ್ಧ ಮಾಡ್ತಿರುವಂತಹ ಪ್ರತಿಭಟನೆ ಅಂತೇಳಿ ಅವರ ಮನೆಯ ಮುಂಭಾಗ ಚಾಟಿನಲ್ಲಿ ಅವರ ಮೈಗೆಲ್ಲ ಚಡಿಯೇಟನ್ನು ಹೊಡ್ಕೋತಾರೆ. ಆ ವಿಡಿಯೋ ಕೂಡ ಸಖತ್ ವೈರಲ್ ಆಗಿತ್ತು. ಈಗ ಆ ವಿಚಾರವನ್ನು ಇಟ್ಕೊಂಡು ಲಾಯರ್ ಜಗದೀಶ್ ಅವರದ್ದೇ ರೀತಿಯಲ್ಲಿ ಮತ್ತೊಂದು ವಿಡಿಯೋನ ಹರಿಬಿಟ್ಟಿದ್ದಾರೆ. ಅಣ್ಣಾಮಲೈಯವ್ರನ್ನ ಅನುಕರಣೆ ಮಾಡ್ತಾ ಇದ್ದಾರೆ ಈ ವಿಡಿಯೋದಲ್ಲಿ. ಅಣ್ಣಾಮಲೈಯಲ್ಲಿ ಅಯ್ಯೋ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಕಾಯ್ತಾ ಇದ್ದಾರೆ, ಕರ್ನಾಟಕದಲ್ಲಿ I P S ಅಧಿಕಾರಿಯಾಗಿ ಹೆಸರು ಮಾಡಿದಂಥವರು ಈಗ ಅಲ್ಲೋಗ್ಬಿಟ್ಟು ಮೈಗೆಲ್ಲ ಚಾಟಿ ಏಟ್ ಹೊಡ್ಕೊತಾವ್ರೆ, ಸೇಟುಗಳ ಬುಟ್ಟಿಗೆ ಬಿದ್ದುಬಿಟ್ಟು ಪಾಪ ಅಲ್ಲೂ ಇಲ್ದಂಗೆ ಇಲ್ಲೂ ಇಲ್ದಂಗೆ ಆಗಿದೆ ಅವ್ರ ಪರಿಸ್ಥಿತಿ ಅಂತೇಳಿ ಲಾಯರ್ ಜಗದೀಶ್ ತಮ್ಮದೇ ಶೈಲಿನಲ್ಲಿ ವಿನೂತನವಾಗಿ ಅಣ್ಣಾಮಲೈಯವ್ರನ್ನ ಆಡ್ಕೊಂಡಿದ್ದಾರೆ, ಹಾಸ್ಯ ಮಾಡಿದ್ದಾರೆ ಅವರ ಪ್ರತಿಭಟನೆಯನ್ನು. ಅಲ್ಲಿ ಅಣ್ಣಾಮಲೈ ಪ್ರತಿಭಟನೆ ಮಾಡಿರೋದು ಸ್ಟಾಲಿನ್ ಸರ್ಕಾರದ ವಿರುದ್ಧ, ಸ್ಟಾಲಿನ್ ಸರ್ಕಾರವನ್ನು ಕಿತ್ತೊಗಿತೀನಿ ಅಂತೇಳಿ. ಆ ರೀತಿ ಯಾಕೆ ಮಾಡಬೇಕಾಗಿತ್ತು, ಈ ರೀತಿ ಮಾಡಬೇಕಿತ್ತು. ಜಿ ಎಸ್ ಟಿಯನ್ನು ಹಾಕ್ತಾ ಇದೆ ಕೇಂದ್ರ ಸರ್ಕಾರ ಪ್ರತಿಯೊಂದಕ್ಕೂ. ಮಕ್ಕಳು ಬರೆಯುವಂಥ pencil, pen, popcorn, second hand car ಮಾರ್ತೀನಿ ಅಂದರೂ ಅದಕ್ಕೂ ಜಿ ಎಸ್ ಟಿ ಹಾಕ್ತಾ ಇದ್ದಾರೆ. ಇದ್ರ ವಿರುದ್ಧ ಮಾಡಬೇಕಿತ್ತು ಪ್ರೊಟೆಸ್ಟು. ಅದು ಬಿಟ್ಬಿಟ್ಟು ಯಾವ್ಯಾವುದಕ್ಕೂ ಅವ್ರ ಮೈಗೆಲ್ಲ ಚಾಟಿ ಹೊಡ್ಕೊತಾ ಇದ್ದಾರೆ. ನಾನೀಗ ಸೊಣ್ಣಮಲೆಯಾಗಿ ನನ್ನ ಮೈಗೆ ಚಾಟಿ ಹೊಡ್ಕೋತಾ ಇದ್ದೀನಿ. ಈ ಕೇಂದ್ರ ಸರ್ಕಾರ ಮಕ್ಕಳು ತಿನ್ನೋ ಆಹಾರದ ಮೇಲೂ ಜಿ ಎಸ್ ಟಿ ಹಾಕ್ತಾ ಇದ್ದಾರೆ, ಮಕ್ಕಳು ಬರೆಯೋ ಪೆನ್ಸಿಲ್ ಮೇಲೆ ಜಿ ಎಸ್ ಟಿ ಹಾಕ್ತಾ ಇದ್ದಾರೆ, ಸೆಕೆಂಡ್ ಹ್ಯಾಂಡ್ ಕಾರ್ ಮಾರಬೇಕು ಅಂದರೆ ಅದಕ್ಕೂ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನು ಹಾಕಿದ್ದಾರೆ. ಇದನ್ನು ವಿರೋಧಿಸಿ ನಾನು ನನ್ನ ಮೈಗೆ ಚಾಟಿಲಿ ಹೊಡ್ಕೋತಾ ಇದ್ದೀನಿ ಅಂತೇಳಿ ಲಾಯರ್ ಜಗದೀಶ್ ತಮ್ಮ ಮೈ ಮೇಲೆ ಬಟ್ಟೆಯನ್ನು ಸುತ್ತಕೊಂಡು ಹೊಡ್ಕೊತಾರೆ ಏಟ್ನ. ಅದು ಆ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗೋದ್ರ ಜೊತೆಗೆ ಚರ್ಚೆಗೂ ಕಾರಣವಾಗ್ತಾ ಇದೆ. ಅಲ್ಲಿ ಅಣ್ಣಾಮಲೈ ತಮ್ಮ ರಾಜಕೀಯ ಭವಿಷ್ಯಕ್ಕಾಗಿ ಮೈಗೆಲ್ಲ ಚಾಟಿ ಏಟು ಹೊಡ್ಕೊಂಡ್ರು. ಅದರ ಬದಲು ಅಣ್ಣಾಮಲೈ ಏನು ಮಾಡಬೇಕಾಗಿತ್ತು? ಜಿ ಎಸ್ ಟಿ ವಿರುದ್ಧ ಚಾಟಿ ಹೊಡ್ಕೋಬೇಕಾಗಿತ್ತು. ಸಣ್ಣ ಸಣ್ಣದಕ್ಕೂ ಜಿ ಎಸ್ ಟಿ ಆಗ್ತಾ ಇದೆ ಕೇಂದ್ರ ಸರ್ಕಾರ, ಅದರ ವಿರುದ್ಧ ಚಾಟಿ ಹೊಡ್ಕೊಂಡಿದ್ರೆ ಅದಕ್ಕೊಂದು ಬೆಲೆ ಬರ್ತಿತ್ತಲ್ವಾ ಅಂಥೇಳಿ ಸಾರ್ವಜನಿಕ ವಲಯದಲ್ಲೂ ಚರ್ಚೆ ಶುರುವಾಗ್ತಾ ಇದೆ. ಮತ್ತು ಲಾಯರ್ ಜಗದೀಶ್ ಪ್ರತಿಭಟನೆಯ ವಿಡಿಯೋವನ್ನು ವೈರಲ್ ಮಾಡ್ತಾ ಇದ್ದಾರೆ. ಏ ಲಾಯರ್ ಜಗದೀಶ್ ಸರಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ ತಮ್ಮದೇ ಶೈಲಿನಲ್ಲಿ ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಲಾಯರ್ ಜಗದೀಶ್ ಅವರು ಚಾಟಿನ ತಮ್ಮ ಮೈಗೆ ಹೊಡ್ಕೊಳ್ಳುವಂತಹ ಆ ವಿಡಿಯೋ ಇದೀಗ ಸಖತ್ ವೈರಲ್ ಆಗ್ತಾ ಇದೆ. ಈಗ ಲಾಯರ್ ಜಗದೀಶ್ ಮಾಡಿರುವಂತಹ ಈ ವಿನೂತನ ಪ್ರತಿಭಟನೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ.